ವಿರಾಮದ ನಂತರ ಆದ್ಯಂತ ಆಯುರ್ವೇದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ತಾವು ಕೂಡ ಆದ್ಯಂತ ಆಯುರ್ವೇದ ಚಿಕಿತ್ಸೆಗೆ ತಾವು ಹೋಗಬೇಕು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಜಯನಗರ, ಇಂದಿರಾನಗರ, ಆರ್ ಆರ್ ನಗರ ಹಾಗೆ ಕಲ್ಯಾಣ್ ನಗರಲ್ಲಿ ಇವರ ಶಾಖೆಗಳಿದೆ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆಯನ್ನ ಮಾಡಿ ತಾವು ಕೂಡ ಭೇಟಿಯನ್ನ ಮಾಡಿ ಪಂಚಕರ್ಮ ಚಿಕಿತ್ಸೆ ಅಷ್ಟೇ ಅಲ್ಲದೆ ಯಾವುದೇ ರೀತಿಯಾದಂತಹ ಆಯುರ್ವೇದ ಟ್ರೀಟ್ಮೆಂಟ್ಗಳನ್ನ ತಗೋಬಹುದು ಅಂತ ಹೇಳ್ತಾ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಅಂದ್ರೆ ಇದನ್ನ ನಾವು ಒಂದು ಸರಿ ಪಂಚಕರ್ಮ ಮಾಡಿಸ್ಬೇಕಂದ್ರೆ we have to give ten to fifteen days ಅದಕ್ಕೆ ಮೀಸಲಿಡ್ಬೇಕಾಗತ್ತೆ. ಹಾಗಾದ್ರೆ ವರ್ಷಕ್ಕೆ ಎಷ್ಟು ಸರಿ ಮಾಡಿಸಬಹುದು ಇದನ್ನ, ಅಥವಾ ವರ್ಷ ವರ್ಷ ಮಾಡಿಸ್ಬೇಕಾ, ಹೇಗೆ ಇದು?
ವರ್ಷ ವರ್ಷ ಮಾಡಿದಂದ್ರೆ ತುಂಬಾ ಒಳ್ಳೇದು. ಅಟ್ಲೀಸ್ಟ್ ಒನ್ ಪಂಚಕರ್ಮ ವರ್ಷಕ್ಕೆ ಒಂದು ಪಂಚಕರ್ಮ ಮಾಡಿದಂದ್ರೆ ಒಳ್ಳೇದು.
ಹಾ ಹ್ಮ್
ಅದು ಯಾವುದು ಮಾಡಬೇಕು ಅನ್ನೋದು ತಜ್ಞರು ಹೇಳ್ಬಿಡ್ತಾರೆ. ನಿಮ್ದು ಪ್ರಕೃತಿ ನೋಡಿ, ಹಾ ನಿಮ್ ಪ್ರಕೃತಿ ಮೇಲೆ ಡಿಪೆಂಡ್.
ಓಕೆ.
ಸಪೋಸ್ ನೀವು ಪಿತ್ತ ಕಫ ಪ್ರಕೃತಿ ಇದೆ ಅಂದ್ರೆ ವಿರೇಚನ is the best panchakarma for you.
ಹ್ಮ್ hmm ಹ್ಮ್
ಕಫ ಪಿತ್ತ ಪ್ರಕೃತಿ ಇದೆ ಅಂದ್ರೆ ವಮನ ಮಾಡ್ತಾರೆ. ಸೊ ನಿಮ್ದು ವಾತ ಜಾಸ್ತಿ ಇದೆ, ವಾತ ಪಿತ್ತ ಈ ತರ ಬ್ಯಾ ಇದೆ ಅಂದ್ರೆ ನಿಮ್ಗೆ ಬಸ್ತಿ ಟ್ರೀಟ್ಮೆಂಟ್ ಒಳ್ಳೇದು.
ಹ್ಮ್
ಸೊ ನಿಮ್ ಪ್ರಕೃತಿ, ನಮ್ ಹುಟ್ಟಿದ ತಕ್ಷಣದಿಂದ ಒಂದು ಪ್ರಕೃತಿ ಪ್ರಕೃತಿ ಅಂತ ಎಲ್ಲರಿಗೆ ಇರತ್ತೆ.
ಹ್ಮ್ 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 ಇರುತ್ತೆ.
ಸೊ ಆ ಪ್ರಕೃತಿ ತಗ್ಗಟ್ಟು ನಿಮ್ದು ನಾಡಿ ಪರೀಕ್ಷೆ ಮಾಡಿ ನಿಮ್ಗೆ ಯಾವ ಪಂಚಕರ್ಮ ಒಳ್ಳೇದು ಅದು ತಜ್ಞರು ನಿಮ್ ನಾಡಿ ಪರೀಕ್ಷೆ ಮಾಡಿ ಅದರ ಜೊತೆಗೆ ನಿಮ್ದು ಅಸೆಸ್ಮೆಂಟ್ ಮಾಡಿ ಹೇಳ್ತಾರೆ ಯಾವ್ದು ಪಂಚಕರ್ಮ ಒಂದ್ ಸ್ವಸ್ಥ ವ್ಯಕ್ತಿಗೆ ನೋ ತಗೋಬೇಕು ಅಂತ.
ಹ್ಮ್ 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 ಓಕೆ.
ಅದು ಇಯರ್ಲಿ ಒನ್ಸ್ ಮಾಡ್ಕೊಂಡಿದಂದ್ರೆ ಒಳ್ಳೇದು.
ಓಕೆ.
ಯಾವ ತರ ನೀವು ಸರ್ವಿಸಿಂಗ್ ಮಾಡ್ತಿರಲ್ವಾ ಗಾಡಿ, ಸೊ ಹ್ಮ್
ಒಳ್ಳೆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆ ತರ ಇಯರ್ಲಿ ಒನ್ಸ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ. ಅಂದ್ರೆ ಈ ತರ ಯಾವುದೇ ಕಾಯಿಲೆಗಳನ್ನ ನಾವು ತಡೆಗಟ್ಟಬಹುದು.
ಹೌದು ಹೌದು
ನಮ್ಮ ದೇಹ ಕ್ಲೀನ್ ಆಗಿರುತ್ತೆ ಅಂದ್ರೆ ಯಾವುದೇ ಕಾಯಿಲೆನೂ ಬರೋದಿಲ್ಲ ಅವಾಗ.
ಹೌದು.
ಹಾಗಿದ್ರೆ ಇದು ಯಾವ ಏಜ್ ಅವ್ರು ಮಾಡ್ಕೋಬೇಕಾಗತ್ತೆ ಅಂತ?
ಹಾ
ಚಿಕ್ಕ ಮಕ್ಳಿಗೆ ಮಾಡ್ಬೋದಾ, ವಯಸ್ಸಾದವ್ರಿಗೆ ಮಾಡ್ಬೋದಾ, ಹೇಗೆ?
ಎಂಟು ವರ್ಷದಿಂದ ಕಡಿಮೆ ಇರೋರ್ ಮಕ್ಕಳಿಗೆ ಪಂಚಕರ್ಮ ಮಾಡಬಾರ್ದು.
ಹ್ಮ್
ಮತ್ತೆ ಎಂಬತ್ತು ವರ್ಷ ಮೇಲೆ ಇರೋ ವೃದ್ಧರಿಗೇನು ಪಂಚಕರ್ಮ ಮಾಡಬಾರ್ದು. ಇದು ಮಿಡಲ್ ಏಜ್ ಏನಿರತ್ತಲ್ವ ಅವ್ರಿಗೆಲ್ಲರಿಗೆ ಸ್ವಸ್ತಿ ಇರೋರ್ಗು ಪಂಚಕರ್ಮ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಏನನ್ನ ವ್ಯಾಧಿ ಇದಂದ್ರೇನು ಅದಕ್ಕೆ ತಗ್ಗಟ್ಟೆ ಏನೇನ್ ಮಾಡ್ಬೇಕು ಅಂದ್ರೆ ನೋಡಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅದ್ರಲ್ಲಿ.
ಹ್ಮ್ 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 ಅಂದ್ರೆ ನಮ್ಮ ದೇಹ ಸ್ಥಿತಿ ಸ್ಥಗಿತವಾಗಿ ಸ್ಥಿತವಾಗಿರ್ಬೇಕು, ಹಾಗಿದ್ದಾಗ ಮಾತ್ರ ನಾವು ಅದನ್ನ ಮಾಡಬಹುದು ಅಂತ ಹೇಳಿ. ಆ ಅಂದ್ರೆ ಈಗ ಚಿಕ್ಕ ಮಕ್ಕಳಿಗೆ ಸಾಮಾನ್ಯವಾಗಿ ಹೋಗ್ಬೋದಾ? ಅಂದ್ರೆ ಒಂದ್ ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳಿಗೆ ಆ ಜಂಕ್ ಫುಡ್ ಎಲ್ಲ ಜಾಸ್ತಿ ತಿಂದಿರ್ತಾರೆ, ಬಾಡಿ ತುಂಬಾ ಡಿಟಾಕ್ಸಿಫೈ ಆಗಿರುತ್ತೆ.
ಹ್ಮ್.
ಸೊ ಆ ತರ ಒಂದು ಸಂದರ್ಭದಲ್ಲಿ ನಾವು ಪಂಚಕರ್ಮ ಚಿಕಿತ್ಸೆ ಕೊಡಿಸ್ಬೋದಾ ಮಕ್ಕಳಿಗೆ?
ಎಂಟು ವರ್ಷದ ಮೇಲೆ ಇರೋ ಇರೋ ಮಕ್ಕಳಿಗೆ ಕೊಡ್ಬೋದು.
ಹ್ಮ್ ಇದೇ ರೀತಿ ಇರುತ್ತಾ ಅಥವಾ ಅವರಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತಾ?
ಇಲ್ಲ, ಅವರಲ್ಲಿ ಚೇಂಜಸ್ ಇರತ್ತೆ.
ಹಾ
ಯಾಕಂದ್ರೆ ಏನ್ ವಿರೇಚನ ಮೆಡಿಸಿನ್ಸ್ ಅದು ಕೊಡ್ತಿರಲ್ವಾ, ಅದು ದೇಹದ ಬಲ ಏನಿದೆ ಅದ್ರ ಮೇಲೆ ಡೋಸೇಜ್ನು ಚೇಂಜ್ ಆಗತ್ತೆ.
ಹ್ಮ್
ಮತ್ತೆ ಏನ್ ಡಿಸೀಸ್ ಇದೆ ಅದ್ರ ಮೇಲೇನು ಡೋಸೇಜ್ ಚೇಂಜ್ ಆಗತ್ತೆ.
ಹಾ
ಸೊ ಈ ತರ ಇಲ್ಲ ಇರಲ್ಲ ಎಲ್ಲರಿಗೆ ಸೇಮ್ ಅಂತ.
ಹಾ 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 ಹ್ಮ್ ಹ್ಮ್
ಸೊ ಮಕ್ಕಳಿಗೆ ಅವ್ರ ರೀತಿ ಅವ್ರ ಏನು ತೊಂದರೆ ಇದೆ ಅದು ನೋಡ್ಕೊಳಿ.
ಹ್ಮ್
ಇಲ್ಲ ಏನು ತೊಂದರೆ ಇಲ್ಲ ಅಂದ್ರನು ಅವ್ರದ್ದು ಏಜ್ ಇಷ್ಟಿದೆ, ಅವ್ರದ್ದು ಬಲ ಎಷ್ಟಿದೆ, ದೇಹ ಬಲ ಎಷ್ಟಿದೆ, ಇದು ನೋಡಿ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ಏನ್ ಮೆಡಿಸಿನ್ ಕೊಡಬೇಕು, ಅದ್ರದ್ದು ಡೋಸೇಜ್ ಮಾತ್ರ ಎಷ್ಟಿರ್ಬೇಕು ಅನ್ನೋದು ಅದು ಡಿಸೈಡ್ ಮಾಡಿ ಕೊಡೋದು.
ಹ್ಮ್ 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 ಇನ್ನೂ ಸಾಮಾನ್ಯವಾಗಿ ಎಲ್ರಿಗೂ ಹುಟ್ಕೊಳ್ಳುವಂತ ಪ್ರಶ್ನೆ ಏನು ಅಂದ್ರೆ, ಪಂಚಕರ್ಮ ಚಿಕಿತ್ಸೆ ತಗೋಬೇಕಾದ್ರೆ ನಾವು ಆಸ್ಪತ್ರೆಯಲ್ಲೇ ಇರ್ಬೇಕಾ ಅಥವಾ ಮನೆಗೆ ಹೋಗಿ ಆಸ್ಪತ್ರೆಯಿಂದ ಓಡಾಡ್ಬೇಕಾ, ಹೇಗೆ ಅಂತ ಇರುತ್ತೆ, ಹೇಗೆ ಇದು?
ಇದು ಎರಡು ರೀತಿನೂ ಮಾಡ್ಬೋದು.
ಓಕೆ.
ಓಕೆ, ಸಪೋಸ್ ನಿಮಗೆ ಇರಕ್ಕೆ ಸಾಧ್ಯನೇ ಇಲ್ಲ ಹಾಸ್ಪಿಟಲಲ್ಲಿ ಅಂದರೆ ನೀವು ಮನೆಯಲ್ಲಿನೂ ಓಡಾಡ್ಬೋದು.
ಹ್ಮ್ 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 ಹ್ಮ್
ಅಂದರೆ ಇದು ಪೂರ್ವಕರ್ಮ ಏನು ಹೇಳ್ತಾರಲ್ವ, ನಾನಿವತ್ತು ಅದು ಮನೆಯಲ್ಲಿನೇ ಮಾಡ್ಬೋದು ನೀವು.
ಹ್ಮ್ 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 ಹಾ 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 ಹಾ
ಬಟ್ ಪ್ರಧಾನ ಕರ್ಮ ನೀವು ಹಾಸ್ಪಿಟಲ್ಲಿ ಒನ್ ಡೇ ಅಲ್ಲಿ ಇರಿ ಮಾಡಿದಂದರೆ ಒಳ್ಳೆಯದು.
ಹಾ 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 ಅಂದ್ರೆ ನೀವ್ ಹೇಳ್ದಂಗೆ ಎಷ್ಟು ದಿನ ಹ- ಆಸ್ಪತ್ರೆಯಲ್ಲಿ ಇರ್ಬೇಕಾಗತ್ತೆ ಈ ತರ ಏನಾದ್ರು ಸಂದರ್ಭ ಬಂದ್ರೆ, ಈ ತರ ಪಂಚಕರ್ಮ ಚಿಕಿತ್ಸೆ ತಗೋಬೇಕು ಅಂದ್ರೆ?
ನೀವು ಕಂಪ್ಲೀಟ್ ಆಗಿ ಪಂಚಕರ್ಮ ಹಾಸ್ಪಿಟಲಲ್ಲೇ ಇರಬೇಕು ಅಂದರೆ fifteen to sixteen days.
ಹಾ. O.
Okay, ಇಲ್ಲ ನಾನು ಜಸ್ಟ್ ಮನೆಯಲ್ಲಿ ಹೋಗಿ ಓಡಾಡಿ ಮಾಡ್ತೀನಿ ಅಂದರೆ ತ್ರೀ ಫೋರ್ ಡೇಸ್ ಸಾಕಾಗತ್ತೆ.
ಹಾ. ಓಕೆ. ಆದ್ಯಂತ ಆಯುರ್ವೇದದಲ್ಲಿ ಈ ರೀತಿಯಾದಂತ ವ್ಯವಸ್ಥೆಗಳಿದೆಯಾ?
ಇಲ್ಲಿ I P D ವ್ಯವಸ್ಥೆ ಇಲ್ಲ, ಅಂದರೆ ಅಲ್ಲಿ ಇರು ಮಾಡೋದು ವ್ಯವಸ್ಥೆ ಇಲ್ಲ.
ಹಾ. ಹಾ.
ಬಟ್ ಪೇಷಂಟ್ ಬನ್ನಿ ಹೋಗಿ ಒ ಪಿ ಡಿ ಬೇಸಲ್ಲಿ ನಾನು ಎಲ್ಲ ಪಂಚಕರ್ಮ ಮಾಡ್ತೀನಿ ಅಲ್ಲಿ.
ಓಕೆ, ನೀವೇ ಮಾಡೋದು?
ಬಟ್ ಸ್ವಲ್ ಹಾಂ ಬಟ್ ಸ್ವಲ್ಪ ಟ್ರೀಟ್ಮೆಂಟ್ಸ್ಗೆ ಈ ಥರ ಬಸ್ತಿ ಟ್ರೀಟ್ಮೆಂಟ್ಸ್ ಏನಿರುತ್ತಲ್ವ, ಅದಕ್ಕೆ ನೀವು ಏಯ್ಟ್ ಡೇಸ್ ಕಂಟಿನ್ಯೂಸ್ ಆಗಿ ಡೈಲಿ ಬರಬೇಕಾಗತ್ತೆ ಸೆಂಟರ್ಗೆ
ಹಾ. ಹಾ. ಬರ್ಬೇಕಾಗತ್ತೆ. ಓಕೆ, ಅಂದ್ರೆ ನಾವ್ ಅದಕ್ಕೆ ಟೈಮ್ ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಇಟ್ಬಿಡ್ಬೇಕಾಗತ್ತೆ ಹಾಗಿದ್ರೆ.
ಕೊಡ್ಬೇಕಾಗತ್ತೆ.
ಅಂದ್ರೆ ಇದು ಒಂದು ಸರಿ ನೀವು ಹೇಳಿದ್ರಿ ಹದಿನೈದು ದಿವಸ ಟ್ರೀಟ್ಮೆಂಟ್ ಬೇಕಾಗತ್ತೆ ಅಂತ, ಇದಾದ ನಂತರ ಕೂಡ ನಮ್ಮ ದೇಹ ಸ್ಥಿತಿ ಮತ್ತೆ ಮುಂಚೆ ತರ ಆಗೋದಕ್ಕೆ ಟೈಮ್ ತಗೊಳುತ್ತೆ ಅಂತ ಭಾವಿಸ್ತೇನೆ.
ಹ್ಞೂ
ಆಗ್ಲೂ ಕೂಡ ಏನಾದ್ರು ಡಯಟ್ ಫಾಲೋ ಮಾಡ್ಬೇಕಾಗತ್ತಾ? ಯಾವ ತರ ಯಾವ ತರ ಇರ್ಬೇಕಾಗತ್ತೆ?
ಅದೇ ನಾನು ಹೇಳಿದ ಪಶ್ಚಾತ್ತ ಕರ್ಮನೂ ಇರತ್ತೆ.
ಹಾ.
ಒಂದು ಪ್ರಧಾನ ಕರ್ಮ ವಿರೇಚನ ವಮನ ಏನನ ಬಸ್ತಿ ಪಂಚಕರ್ಮ ಮಾಡಿದ ಮೇಲೆ ಪಶ್ಚಾತ್ತ ಕರ್ಮನೂ ತ್ರೀ ಫೋರ್ ಡೇಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು strict to related to that process ಅಂತ ಇರೋದು ನೋ ಡಯಟ್ ಅಂತ ಇರುತ್ತೆ.
ಹ್ಮ್ hmm hmm
ಅದು ಸ್ವಲ್ಪ ಕಷ್ಟ ಇರುತ್ತೆ ಅದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದು ಜಸ್ಟ್ ತ್ರೀ ಫೋರ್ ಡೇಸೇ. ಬಟ್ ಆಮೇಲೇನು ಆಯುರ್ವೇದದಲ್ಲಿ ಇರೋದು ಆಹಾರ ವಿಧಿ ವಿಶೇಷ ಏನಂದ್ರೆ ವಿರುದ್ಧ ಅನ್ನ ತಗೋಬಾರ್ದು, ಅಧ್ಯಶನ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಫಸ್ಟ್ ನೀವು ಫುಡ್ ತಗೊಂಡಿದ್ರ ಅದು ಜೀರ್ಣನೇ ಆಗಿಲ್ಲ, ನಿಮ್ಗೆ ಹಶುನೇ ಆಗ್ತಾ ಇಲ್ಲ, ಆದ್ಮೇಲೆನೂ ನೀವು ತಗೋತಾ ಇದ್ರ ಏನೋ ಗುಲಾಬ್ ಜಾಮೂನ್ ಸಿಕ್ಕಿದೆ, ಐಸ್ ಕ್ರೀಮ್ ತಗೋತಾ ಇದ್ರ, ಈ ತರ ಸ್ವಲ್ಪ ಡಯಟ್ ರೆಸ್ಟ್ರಿಕ್ಷನ್ಸ್ ನಾವ್ ಹೇಳ್ತೀನಿ.
ಹಾ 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 ಹಾ
ಅದು ಯಾ ಇದು ಎಲ್ಲ ಏನಂದ್ರೆ ವಿರುದ್ಧ ಆಸನ ಅಂದ್ರೆ ಕರ್ಡ್ ಬಿಸಿ ಮಾಡಿ ತಗೊಂಡದು, ಹನಿಗೆ ಬಿಸಿ ಮಾಡಿ ತಗೊಂಡದು, ಇಲ್ಲ ಅಂದ್ರೆ ಕರ್ಡ್ ಜೊತೆಗೆ ಹಾಲು ಮಿಕ್ಸ್ ಮಾಡಿ ತಗೊಂಡಿದ್ರು, ಫ್ರೂಟ್ಸ್ ಮತ್ತೆ ಕರ್ಡ್ ಮಿಕ್ಸ್ ಮಾಡಿ ತಗೊಂಡದು, ಫ್ರೂಟ್ಸ್ ಮತ್ತೆ ಹಾಲು ಮಿಲ್ಕ್ ಶೇಕ್ಸ್ ತುಂಬಾ ಜಾಸ್ತಿ ಇವತ್ತು ತಗೋತಾರೆ.
ಹಾ ಹ್ಮ್ ಹಾ ಹ್ಮ್ ಹಾ ಹೌದು.
ಸೊ ಈ ತರದ್ದು ಫುಡ್ ರೆಸ್ಟ್ರಿಕ್ಷನ್ಸ್ ಮತ್ತೆ ಲೈಫ್ ಸ್ಟೈಲ್ ರೆಸ್ಟ್ರಿಕ್ಷನ್ಸ್ನು ಹೇಳ್ತೀನಿ. ಸೊ ಇದು ಎಲ್ಲ ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ ಸ್ವಲ್ಪ ದಿನ.
ಓಕೆ. ಇನ್ನೊಂದು ಮೇಜರ್ ಆಗಿ ಕೇಳ್ಬೇಕಾಗಿರೋ ಕ್ವಶನ್, ಯಾವ್ದು ಅಡ್ಡ ಪರಿಣಾಮಗಳು ಇರೋದಿಲ್ವಾ ಪಂಚಕರ್ಮ ಚಿಕಿತ್ಸೆ ಮಾಡಿಸಿದ್ರೆ?
ಇಲ್ಲ, ಏನು ಸೈಡ್ ಎಫೆಕ್ಟ್ಸ್ ಇರ ಇರಲ್ಲ, ಏನು ಮೀನ್ಸ್ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಪಂಚಕರ್ಮ ಇದು ನ್ಯಾಚುರಲ್ ಟ್ರೀಟ್ಮೆಂಟ್.
ಹ್ಮ್
ಇದು ಜಸ್ಟ್ ಮಾಡ್ತಾ ಇರೋದು ಏನಂದ್ರೆ ದೇಹದಲ್ಲಿ ಇರೋದು ಒಂದು ಉತ್ಕೃಷ್ಟಿತ ದೋಷವನ್ನು ಆಚೆ ತರಿತಾ ಇದ್ದೀನಿ ನಾನು.
ಹ್ಮ್ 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 ಹ್ಮ್
ಸೊ ಇದಕ್ಕೆ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ, ಖಂಡಿತವಾಗಿ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ.
ಹ್ಮ್ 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 ಓಕೆ, ಅಂದ್ರೆ ಡಾಕ್ಟರ್ ನೀವ್ ಹೇಳ್ದಾಗ ನಾವು ಕೇಳ್ಕೊಂಡಿರ್ಬೇಕು. ಅಂದ್ರೆ ನೀವ್ ಹೇಳುವಂತ ಆಹಾರದೊಂದು ರಿಸ್ಟ್ರಿಕ್ಷನ್ ಮಾಡ್ಬೇಕು, ಹೊರಗಡೆ ಹೋಗುವಾಗ ಹುಷಾರ.
ಹಾ, ಅದು ಎಸ್, ಅದು ನೀವು ಚೆನ್ನಾಗಿ ಫಾಲೋ ಮಾಡಬೇಕು.
ಫಾಲೋ ಮಾಡ್ಬೇಕಾಗತ್ತೆ. ಅವಾಗ ಯಾವುದೇ ರೀತಿಯಾದ ಸೈಡ್ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ನಮಗೆ.
ಇರೋದಿಲ್ಲ.
ಅಂದ್ರೆ ಈ ಪಂಚಕರ್ಮ ಚಿಕಿತ್ಸೆ ಮಾಡುವಂತ ಸಮಯದಲ್ಲಿ ಆ, ನಮ್ಮ ದೇಹ ಸ್ಥಿತಿ ಆ, ಹೇಗಿರ್ಬೇಕು ಅಂದ್ರೆ ನೀವ್ ಹೇಳ್ದಾಗೆ ಹೇಳಿದ್ರಿ, ಅಂದ್ರೆ ಶುಗರ್, ಡಯಾಬಿಟಿಸ್ ಇದೆಲ್ಲ ಇರುತ್ತೆ ಅಲ್ಲ, ಇಂಥವ್ರು ಇದ್ದಾಗ ಇದನ್ನ ಮಾಡಿಸಿದ್ರೆ ಇದೇನಾದ್ರು ರೆಡ್ಯೂಸ್ ಆಗುತ್ತಾ? ಈ ಶುಗರ್, ಬಿ ಪಿ ಎಲ್ಲ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತಾ?
ಹೌದು, ಇರತ್ತೆ, ಚಾನ್ಸಸ್ ಇರತ್ತೆ.
ಹ್ಮ್ ಹ್ಮ್
ಅದನ್ನು ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ನೀವು ಡಯಾಬಿಟಿಸ್ ತಗೋರಿ, ಇದು ಹೈಪರ್ ಟೆನ್ಷನ್ಸ್ ತಗೋರಿ, ಇದಕ್ಕೇನು ಮೂಲ ಕಾರಣ ನಮ್ಮ ದೇಹದಲ್ಲಿ ಇರೋದು ದೋಷದು ಇಂಬ್ಯಾಲೆನ್ಸ್.
ಹ್ಮ್ ಓಕೆ.
ಸೊ ಯಾವಾಗ ನೀವು ಪಂಚಕರ್ಮ ಮಾಡ್ತಿರಲ್ವಾ, ಅದು ಅವತ್ತು ಪಂಚಕರ್ಮದ ಒಂದು ಉದ್ದೇಶ ಸಮದೋಷ, ದೋಷಗಳನ್ನು ಸಮಸ್ಥಿತಿತು ತರೋದು.
ಹ್ಮ್
ಸೊ ಯಾವ್ದೋನ ಡಿಸೀಸ್ ತಗೋರಿ ನೀವು, ಕಾ ಆ ರೋಗಕ್ಕೆ ಮೂಲ ಕಾರಣ ದೋಷದಲ್ಲಿ ಇರೋದು ಸಮಸ್ಥಿತಿದಲ್ಲಿ ಇರಲ್ಲ ದೇಶ.
ಓಕೆ. ಹ್ಮ್
ಐದರ್ ವೃದ್ಧಿಯನ್ನ ಆಗತ್ತೆ, ಇಲ್ಲಾಂದ್ರೆ ಕಡಿಮೆ ಅನ್ನ ಆಗತ್ತೆ, ಇಲ್ಲಾಂದ್ರೆ ಪ್ರಕುಪಿತನ ಆಗತ್ತೆ.
ಹ್ಮ್ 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 ಹ್ಮ್
ಸೊ ಈ ಪಂಚಕರ್ಮ ಮಾಡಿದ್ಮೇಲೆ ದೋಷ ಸಮಸ್ಥಿತಿದ್ ಬರುತ್ತೆ. ಸೊ ಸಮಸ್ಥಿತಿದ್ ಬಂದ್ಮೇಲೆ ನೀವು ಯಾವ್ದೇನ ಡಿಸೀಸ್ ತಗೋರಿ, ಅದರಲ್ಲಿ ನಿಮ್ಗೆ ಇಂಪ್ರೂವ್ಮೆಂಟ್ ಅಂತ ಕಾಣಿಸ್ತೆ.
ಹ್ಮ್ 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 ಓ ಓ ಓ ಅಂದ್ರೆ ಇವ್ರು ಮಾಡಿಸ್ಕೋಬಹುದು ಹಾಗಿದ್ರೆ. ಈ ಡಯಾಬಿಟಿಕ್, ಬಿ ಪಿ ಇರೋರು ಕಾಮನ್ ಆಗಿ ಎಲ್ರು ಮನೇಲಿ ಯಾರಾದ್ರೂ ಒಬ್ರು ಇಬ್ರು ಇದ್ದೇ ಇರ್ತಾರೆ, ಅಂಥವ್ರು ಬಂದ್ಬಿಟ್ಟು ಇದನ್ನ ಮಾಡಿಸ್ಕೊಳ್ಬಹುದು.
ಮಾಡಿಸ್ಕೋಬಹುದು, ಮಾಡಿಸ್ಕೋಬಹುದು, ಮಾಡಿಸ್ಕೊಳ್ಬೋದು ಖಂಡಿತವಾಗಿ.
ಹಾ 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 ಆ, ಅಂದ್ರೆ ನೀವ್ ಹೇಳಿದ್ರಿ ಈಗ ಐದು ಚಿಕಿತ್ಸೆಗಳನ್ನು ಒಂದೇ ಸರಿ ಮಾಡೋದಿಲ್ಲ ಹಾಗಿದ್ರೆ.
ಮಾಡೋದಿಲ್ಲ.
ಹಾ ಹಾ ಒಂದೊಂದು ಸರಿ ದೇಹ ಪ್ರಕೃತಿಗೆ ಸಂಬಂಧಪಟ್ಟಂತೆ.
ಹಾ, ಅದು ನೋಡಿ ಪೇಷಂಟ್ಸ್ಗೆ ಯಾವುದು ಬೇಕಾಗತ್ತೆ, ಪ್ರಕೃತಿ ವಿಕೃತಿ ಪರೀಕ್ಷೆ ನೋಡಿ, ರೋಗಿ ಬಲ ವ್ಯಾಧಿ ಬಲ ಇದು ಎಲ್ಲ ನೋಡಿ ಡಿಸೈಡ್ ಮಾಡೋಕ್ಕಾಗತ್ತೆ ಏನು ಬೇಕಾಗತ್ತೆ ಅಂತ.
ಹ್ಮ್ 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 ಓಕೆ ಓಕೆ ಅಂದ್ರೆ ಮ್ಯಾಮ್, ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಹಿಂದಿನಿಂದಲೂ ಬಂದಿರೋದು, ತುಂಬಾ ಇಂಪಾರ್ಟೆಂಟ್. ಎಲ್ರು ಆಯ್ ಅಂದ್ರೆ ಆರೋಗ್ಯವಾಗಿರೋರು ಇದನ್ನ ಮಾಡಿಸ್ಕೊ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ತಿಳಿಸ್ಕೊಟ್ಟಿದ್ದೀರಾ. ಸಾಕಷ್ಟು ಜನಕ್ಕೆ ಪಂಚಕರ್ಮ ಚಿಕಿತ್ಸೆ ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ, ಅಂಥವ್ರಿಗೆ ನೀವು ಒಳ್ಳೆ ಒಂದು ನಾಲೆಜ್ ಕೊಟ್ಟಿದ್ದೀರಾ, ಎಜುಕೇಟ್ ಮಾಡಿದ್ದೀರಾ ನಮ್ಮನ್ನೇ, ಅಂದ್ರೆ ತಪ್ಪಾಗೋದಿಲ್ಲ. ಸೊ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳು. ನಮಸ್ತೆ.
ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಸಾವಿರಾರು ವರ್ಷಗಳಿಂದ ಈ ಪಂಚಕರ್ಮ ಚಿಕಿತ್ಸೆಯನ್ನ ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ. ಅಂದ್ರೆ ನಮ್ಮ ದೇಹವನ್ನು ಶುದ್ಧೀಕರಿಸ್ಕೊಳ್ಳೋಕ್ಕೋಸ್ಕರ ಈ ಪಂಚಕರ್ಮ ಚಿಕಿತ್ಸೆಯನ್ನ ಮಾಡ್ತೀವಿ. ಅಂದ್ರೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಎಷ್ಟೋ ನಾಲೆಡ್ಜ್ ಇರೋದಿಲ್ಲ, ಇದ್ರ ಬಗ್ಗೆ ಅರಿವಿರೋದಿಲ್ಲ, ಮಾಡಿಸ್ಕೋಬೇಕು ಅನ್ನುವಂಥ ಆಸೆ ಇರುತ್ತೆ. ಯಾಕಂದ್ರೆ ಆರೋಗ್ಯವಾಗಿರೋದಕ್ಕೆ ಯಾರಿಗ್ ತಾನೇ ಇಷ್ಟ ಇರೋದಿಲ್ಲ, ಮಾಡಿಸ್ಕೋಬೇಕು ಅಂತ ಇರುತ್ತೆ. ಆದ್ರೆ ಯಾರನ್ನ ಮಾಡಿಸ್ಕೋಬೇಕು, ಯಾರಿಗ್ ಮಾಡಿಸ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನುವಂಥ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಈ ತರ ಕನ್ಫ್ಯೂಷನ್ಸ್ ನಿಮಗಿದ್ರೆ ಅಥವಾ ಪಂಚಕರ್ಮ ಚಿಕಿತ್ಸೆ ತಾವು ಕೂಡ ಮಾಡಿಸ್ಕೋಬೇಕು ಅಂತ ಇದ್ರೆ ಆದ್ಯಂತ ಆಯುರ್ವೇದ ಉತ್ತಮವಾಗಿರುವಂತಹ ಜಾಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬೆಂಗಳೂರಿನ ಜಯನಗರ, ಕಲ್ಯಾಣ್ ನಗರ, ಆರ್ ಆರ್ ನಗರ ಹಾಗೆ ಇಂದಿರಾನಗರದಲ್ಲಿ ಇವರ ಶಾಖೆಗಳಿದೆ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆಯನ್ನ ಮಾಡಿ ತಾವು ಕೂಡ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡಿಕೊಂಡು ಪಂಚಕರ್ಮ ಚಿಕಿತ್ಸೆಯನ್ನ ತಗೋಬಹುದು ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.